ಸರ್ ನಮಸ್ತೆ ಸರ್, ನಿಮ್ಮ ಹೆಸರು?
ನಮಸ್ತೆ, ನಮ್ಮ ಹೆಸರು S K S Kisan tomato ಮಂಡಿ, Kolar.
Okay sir. Okay ಓಕೆ ಸರ್, ಇವತ್ತೇನು ಸರ್ ಟೊಮೆಟೊ ರೇಟ್ಗಳು?
ನನ್ನ ಹೆಸರು ಸದ್ದಾಮ್ ಹುಸೇನ್ ಅಂತ. ಹಾಂ, ಇವತ್ತು ಆ್ಯಾವ್ರೇಜ್ ಬಂದ್ಬಿಟ್ಟು ಇನ್ನೂರು ರೂಪಾಯಿಂದ ಟಾಪ್ ಬಂದ್ಬಿಟ್ಟು ನಾನ್ನೂರ ಮೂವತ್ತು ರೂಪಾಯಿ ಹೋಗಿದೆ. ಇದೇ ಕಾಯಿ ನಾನ್ನೂರ ಮೂವತ್ತು ರೂಪಾಯಿ ಹೋಗಿರೋದು, ನಾನ್ನೂರ ಮೂವತ್ತು ರೂಪಾಯಿ ಆಯ್ತು ಇದು.
ಓಕೆ ಓಕೆ ನಾಟಿನೂ ಅಷ್ಟೇ, ಸೀಡ್ಸು ಸೀಡ್ಸು ಅಷ್ಟೇ.
ನಾಟಿ ನಾನ್ನೂರ ಮೂವತ್ತು ಹೋಗಿದೆ, ಸೀಡು ಮುನ್ನೂರ ಇಪ್ಪತ್ತು ರೂಪಾಯಿ ಹೋಗಿದೆ.
ಓಕೆ.
ನೂರು ರೂಪಾಯಿಂದ ಮುನ್ನೂರ ಇಪ್ಪತ್ತು ಸೀಡ್ಗೆ ಅಷ್ಟು ಡಿಮ್ಯಾಂಡ್ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ನಾಟಿಗೆ ಪರವಾಗಿಲ್ಲ, ಚೆನ್ನಾಗಿದೆ ಡಿಮ್ಯಾಂಡ್.
ಹ್ಞೂ ಹ್ಞೂ ಸರ್, ನವಂಬರ್ ತಿಂಗಳಲ್ಲಿ ಟೊಮೆಟೊ ರೇಟ್ಗಳು ಜಾಸ್ತಿ ಆಗುತ್ತಾ ಕಡಿಮೆ ಆಗುತ್ತಾ?
ಹ್ಞೂ ಸರ್, ಜಾಸ್ತಿನೇ ಆಗ್ಬೋದು. ಇವಾಗಿರೋ ವಾತಾವರಣಗಳು ನೋಡಿದ್ರೆ ಟೊಮಾಟೊ ಡಿಮ್ಯಾಂಡ್ ಆಗುತ್ತೆ.
ಹ್ಞೂ ಹ್ಞೂ
ಯಾಕಂದರೆ ಎಲ್ಲಿ ನೋಡಿದ್ರು ಮಳೆಗಳು, ಆಮೇಲೆ ಕ್ವಾಲಿಟಿಗಳು ಚೇಂಜ್ ಆಗಿದೆ.
ಹೌದು. ಹ್ಞೂ ಹ್ಞೂ
ಆ ಲೆಕ್ಕಕ್ಕೆ ಸ್ವಲ್ಪ ಡಿಮ್ಯಾಂಡ್ ಆಗುತ್ತೆ.
ಹ್ಞೂ ಹ್ಞೂ
ಎಲ್ಲ ಜಾಗ ಮಳೆ ಬಿದ್ದಿದೆ ನಿಮ್ಗೆ. Andhra side, Mysuru side, Challakere side ಎಲ್ಲೆಲ್ಲಿ ಟೊಮಾಟೊ ಇದು ಇತ್ತು ಅಲ್ಲೆಲ್ಲ ಮಳೆಗಳು ಬಿದ್ದಿದೆ, ಸ್ವಲ್ಪ ವಾಶ್ ಔಟ್ ಆಗಿದೆ.
ಹ್ಞೂ ಹ್ಞೂ ಓಕೆ ಓಕೆ
ಹಂಡ್ರೆಡ್ ಪರ್ಸೆಂಟು ನನ್ನ ಪ್ರಕಾರ ರೇಟ್ ಬರಲೇಬೇಕು. ಯಾಕಂದರೆ ಡಿಮ್ಯಾಂಡ್ ಇದ್ದಾಗ ಕಾಯಿ ಇಲ್ಲ ಅಂದರೆ ಮಾರ್ಕೆಟಲ್ಲಿ ಡಿಮ್ಯಾಂಡ್ ಇನ್ಕ್ರೀಸ್ ಆಗೇ ಆಗುತ್ತೆ.
ಹೌದು ಹೌದು.
ಅರೈವಲ್ಸ್ ಕಮ್ಮಿ ಇದ್ದರೆ ಡಿಮ್ಯಾಂಡ್ ಆಗೇ ಆಗುತ್ತೆ.
ಒಂದು ಅಂದಾಜಾಗಿ ಎಷ್ಟು ಹೋಗ್ಬೋದು ನಿಮ್ಮ ನಿಮ್ಮ ಲೆಕ್ಕಾಚಾರ ಪ್ರಕಾರ?
ಇವಾಗ ಸದ್ಯಕ್ಕೆ ಇನ್ನೂರು ರೂಪಾಯಿಂದ ಇವತ್ತಿನ ಬಜಾರು ಇನ್ನೂರು ರೂಪಾಯಿಂದ ನಾನ್ನೂರ ಮೂವತ್ತು ರೂಪಾಯಿ ಟಾಪ್ ನಮ್ಮ ಹತ್ರ.
ಹ್ಞೂ ಹ್ಞೂ
ಮಾರ್ಕೆಟಲ್ಲಿ ಇನ್ನೂ ಎಷ್ಟು ಹೋಗಿದೆಯೋ ಗೊತ್ತಿಲ್ಲ.
ಹ್ಞೂ ಹ್ಞೂ
ಆ ಪ್ರಕಾರಕ್ಕೆ ಇನ್ನು ಆರುನೂರು ನೆಕ್ಸ್ಟ್ ಇನ್ನು ಆರುನೂರುವರೆಗೂ ಹೋಗ್ಬೋದು.
ಹೋಗೋ ಚಾನ್ಸಸ್ ಇದೆ.
ಏನಾನ ಇನ್ನೂ ಜಾಸ್ತಿ ಡಿಮ್ಯಾಂಡ್ ಇದ್ದರೆ ಅರೈವಲ್ಸ್ ಇನ್ನೂ ಜಾಸ್ತಿ ಕಮ್ಮಿ ಆಗಿಬಿಟ್ರೆ ಎಂಟುನೂರು ಒಂಬೈನೂರು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರಲ್ಲಿ ನೋಡಿದ್ರಿ ನಾವು ಹಂಗೆ ಆಗ ಹಂಗೆ ಏನಾನ ಡಿಮ್ಯಾಂಡ್ ಆಗ್ಬೋದು.
ಹ್ಞೂ ಹ್ಞೂ ಓಕೆ, ಹೋಗೋ ಚಾನ್ಸಸ್ ಇದೆ.
ಹಂಡ್ರೆಡ್ ಪರ್ಸೆಂಟ್ ಕಾಣಿಸ್ತಾ ಇದೆ, ಆ ಲಕ್ಷಣಗಳೆಲ್ಲ ಕಾಣಿಸ್ತಾ ಇದೆ
ಹಾಂ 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 ಸರ್, ಇವಾಗ ನಿಮ್ಮ ಮಾರ್ಕೆಟ್ಗೆ ಯಾವ ಯಾವ ಏರಿಯಾಗಳಿಂದ ಟೊಮೆಟೊ ಬರ್ತಿದೆ?
ಸರ್. ಇವಾಗ ಸದ್ಯಕ್ಕೆ ಬರ್ತಾ ಇರೋದು ಚಳ್ಕೆರೆದು ಬರ್ತಾ ಇದೆ, ನಿಮಗೆ ಆಂಧ್ರ ಸೈಡ್ ಬರ್ತಾ ಇದೆ.
ಹ್ಞೂ ಹ್ಞೂ
ಬಟ್ ಆಂಧ್ರ ಸೈಡ್ ಎಲ್ಲ ಕ್ವಾಲಿಟಿ ಬರ್ತಾ ಇಲ್ಲ.
ಹ್ಞೂ ಹ್ಞೂ
ಚಳ್ಕೆರೆದು ಅಕ್ಕಪಕ್ಕ ನಿಮಗೆ ಮೈಸೂರು ಕಡೆದು ಎಲ್ಲ ಇಲ್ಲೇ ಬರ್ತಾ ಇದೆ, ಕೋಲಾರ್ಗೆ ಬರ್ತಾ ಇದೆ.
ಹ್ಞೂ
ನಮ್ಮ ಲೋಕಲಲ್ಲಿ ಬಿನ್ಗೆ ಬಿನ್ಗೆ ಅದು ಇಲ್ಲ ಅಂದರೆ ಅರ್ಶಿನ ಕಲರು, ರೋಸ್ ಕಲರು ಎಲ್ಲ ಸ್ಟಾರ್ಟ್ ಆಗೋಗಿದೆ.
ಹ್ಞೂ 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 ಸರ್, ಇವಾಗ ಪ್ರೆಸೆಂಟ್ ಕೋಲಾರ ಮಾರ್ಕೆಟಿಂದ ಯಾವ ಯಾವ ರಾಜ್ಯಗಳಿಗೆ ಪಾರ್ಸಲ್ ಹೋಗ್ತಾ ಇದೆ?
ಇವಾಗ ಸದ್ಯಕ್ಕೆ ಎಕ್ಸ್ಪೋರ್ಟ್ ಕಮ್ಮಿನೇ ಸರ್.
ಹ್ಞೂ ಹ್ಞೂ
ಎಲ್ಲ ತಮಿಳ್ನಾಡು, ಕೇರಳ, ಇಲ್ಲಿ ನಮ್ಮ ಲೋಕಲ್ ಸೈಡೇ ಹೋಗ್ತಾ ಇರೋದು.
ಸುತ್ತಮುತ್ತಲು ಹೋಗ್ತಿದೆ.
ಎಕ್ಸ್ಪೋರ್ಟ್ ಕಮ್ಮಿನೇ ಆಗ್ತಾ ಇರೋದು. ಯಾವ್ದಾನ ಡಿ ಚೆನ್ನಾಗಿದ್ರೆ ಕಾಯಿ ಅವರು ಕಲ್ಕತ್ತಾಕ್ಕೆ ಹೋಗ್ತಾ ತೊಗೊತಾರೆ, ಇಲ್ಲಾಂದ್ರೆ ಇಲ್ಲ.
ಹ್ಞೂ ಹ್ಞೂ ತಮಿಳ್ನಾಡಿಗೆ ಯಾವ ಥರ ಕ್ವಾಲಿಟಿ ಇರಬೇಕು ಸರ್ ನಿಮಗೆ?
ಏನು ಸರ್?
ತಮಿಳ್ನಾಡಿಗೆ ನಿಮ್ಗೆ ಯಾವ ಥರ ಕ್ವಾಲಿಟಿ ಇರಬೇಕು?
ಹಾಂ, ತಮಿಳ್ನಾಡಿಗೆ ಇದು ನೋಡ್ರಿ, ಇವತ್ತಿನ ಲೆಕ್ಕಕ್ಕೆ ನಂಬರ್ ಒನ್ ಕ್ವಾಲಿಟಿ ಇದು.
ಹ್ಞೂ ಹ್ಞೂ ಹ್ಞೂ
ಇದೇ ನಾನ್ನೂರ ಮೂವತ್ತು ರೂಪಾಯಿ ಹೋಗಿರೋದು ನಮ್ಮ ಮಂಡಿಯಲ್ಲಿ ಟಾಪು.
ಓಕೆ ಓಕೆ
ಚೆನ್ನಾಗಿದೆ ಕ್ವಾಲಿಟಿ ಕೂಡ.
ಕೆ ತಮಿಳ್ನಾಡಿಗೆಲ್ಲ ಇದೇ ಕ್ವಾಲಿಟಿ ಇದ್ದರೆ ನಡೆಯುತ್ತೆ.
ಹಾಂ, ಎಲ್ಲ ರೆಡ್ಡೇ ಬೇಕು ಸರ್. ಇವಾಗ ದ್ವಾರು ದ್ವಾರ ಹೋಗಲ್ಲ, ಎಲ್ಲ ರೆಡ್ಡೇ ಬೇಕು ಐಟಮ್.
ಹಾಂ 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 ಸರ್, ಅಕ್ಟೋಬರ್ ತಿಂಗಳಲ್ಲಿ ಟೊಮೆಟೊ ರೇಟ್ ಕಡಿಮೆ ಆಗಿತ್ತು, ಕಾರಣ?
ಹ್ಞೂ ಅರೈವಲ್ ಜಾಸ್ತಿ ಇತ್ತು, ಕ್ವಾಲಿಟಿ ಕಮ್ಮಿ ಇತ್ತು.
ಹ್ಞೂ ಹ್ಞೂ
ಕ್ವಾಲಿಟಿ ಮಳೆಗಳು ಬಿದ್ದಿದ್ದಕ್ಕೆ ಅದು ಬಿಂಗೆ ಬಂದ್ಬಿಟ್ಟಿತ್ತು.
ಓಕೆ.
ಆಮೇಲೆ ಇದು ರೋಸ್ ಕಲರು ಎಲ್ಲ ಅರ್ಶಿನ ಕಲರ್ ಎಲ್ಲ ಸ್ಟಾರ್ಟ್ ಆಗೋಗಿತ್ತು. ಅದು ಎಕ್ಸ್ಪೋರ್ಟ್ಗೆ ಸೆಟ್ಟೇ ಆಗಲ್ಲ.
ಹ್ಞೂ ಹ್ಞೂ ಹಾಂ ಹಾಂ
ಅದು ಹೋದ್ರೆ ನಮ್ಮ ಬೆಂಗಳೂರು ಇಲ್ಲ ಅಕ್ಕಪಕ್ಕ ಒರಿಸ್ಸಾ ಸೈಡು ಸೆಕೆಂಡ್ ಕ್ವಾಲಿಟಿ ಅವ್ರು ತಿಂತಾರಲ್ಲ, ಅವ್ರಿಗೆ ಹೋಗ್ತೈತೆ ಅಷ್ಟೇ.
ಹ್ಞೂ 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 ಹ್ಞೂ
ಬಡಗಾಡ್ ಸೈಡು ಎಲ್ಲ.
ಓಕೆ ಸರ್, ಈಗ ನಿಮ್ಮ ಮಾರ್ಕೆಟ್ಗೆ ಯಾವ ವೆರೈಟಿ ಜಾಸ್ತಿ ಬರ್ತಿದೆ ಮಾಲು?
ಇವಾಗ ಸದ್ಯಕ್ಕೆ ಸಾಹು, ಆಮೇಲೆ ಅದು ಅಧಿರಾಜು ಇದು ಬಂತು.
ಓಕೆ. ಆದಿರಾಜ್.
ಅದ್ರಲ್ಲಿ ನಂಬರ್ ಒನ್ ಅಂದರೆ ಇವಾಗ ನಮಗೆ ಸಾಹು, ಜೈ ಹೋ ಚೆನ್ನಾಗಿ ಬರ್ತೈತೆ.
ಹಾಂ ಹಾಂ ಓಕೆ.
ಇನ್ನೊಂದು ಚಾಂಪಿಯನ್ ಚಾಂಪಿಯನ್ ಅಂತ ಬರ್ತಾಯಿದೆ, ಅದು ಚೆನ್ನಾಗಿದೆ.
ಹಾಂ, ಕ್ವಾಲಿಟಿ ಚೆನ್ನಾಗಿದೆಯಾ
Number one quality sir.
Sir? ಈಗ ಟಮಾ ನಮ್ಮ ರೈತರು ನಾಟಿ ಮಾಡಿದ್ರೆ ರೇಟ್ ಸಿಗುತ್ತಾ?
ಹ್ಞೂ ಸರ್, ನಾಟಿನೇ ಮಾಡ್ಬೇಕು ಇವಾಗ.
ಅಲ್ಲಲ್ಲ.
ಸೀಡ್ಗೆ ಸೀಡ್ಗೆ ಡಿಮ್ಯಾಂಡ್ ಅನ್ನೋದಿಲ್ಲ. ಯಾಕಂದರೆ ಅದು ಹೇಳ್ಬಿಡ್ತೀನಿ ಕಾರಣ.
ಹ್ಞೂ ಹ್ಞೂ
ಫಸ್ಟು ಕಲ್ಕತ್ತಾ ಅಲ್ಲಿ ಸೀಡ್ ಬಿಟ್ಟು ಯಾವುದೂ ತಿಂತಾ ಇದ್ದಿಲ್ಲ.
ಹಾಂ ಹಾಂ
ಇವಾಗ ಅವ್ರಿಗೆ ಕೂಡ ನಾಟಿದ ರುಚಿ ಸಿಕ್ಕೋಗಿದೆ.
ಹ್ಞೂ ಹ್ಞೂ
ಎರಡು ರೂಪಾಯಿ ಕಮ್ಮಿ ಸಿಗ್ತಾ ಇದೆ, ಎಲ್ಲರೂ ನಾಟಿನೇ ತಿಂತಾ ಇದ್ದಾರೆ. ಇನ್ನೊಂದು ಬಾಂಗ್ಲಾದೇಶ್ಗೂ ಅಷ್ಟೇ, ನಿಮ್ಗೆ ಎಕ್ಸ್ಪೋರ್ಟು ಬೆಂಗ ಬಾಂಗ್ಲಾದೇಶಲ್ಲೂ ಸೀಡ್ ಬಿಟ್ಟು ಏನೂ ತಿಂತಾ ಇಲ್ಲ ಅವರು.
ಹ್ಞೂ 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 ಓಕೆ ಓಕೆ
ಇವಾಗ ಅವರು ನಾಟಿ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಅದಕ್ಕೋಸ್ಕರ ಸೀಡ್ಗೆ ಅಷ್ಟೇನು ಡಿಮ್ಯಾಂಡ್ ಇಲ್ಲ.
ಹ್ಞೂ ಹ್ಞೂ
ರೈತರಿಗೆ ನಾನು ಹೇಳೋದೇನಂದರೆ ಅದ್ರದ್ದು ಮೇಂಟೆನೆನ್ಸು ಜಾಸ್ತಿ, ಖರ್ಚು ಜಾಸ್ತಿ, ಏನಕ್ಕೆ ಟೆನ್ಷನ್ ತೊಗೊಳ್ಬೇಕು?
ಹೌದು ಹೌದು
ಆರಾಮಾಗಿ ನಾಟಿ ಮಾಡಿಬಿಟ್ಟು ನಾಲ್ಕು ಕಾಸು ಸಂಪಾದನೆನೂ ಮಾಡ್ಬೋದು.
ಹೌದು.
ಕ್ವಾಲಿಟಿ ಬಂದುಬಿಟ್ರೆ ಸಾಕು ನಾಟಿಯಲ್ಲಿ, ಹಂಗಿದೆ.
ಸೊ ಮುಂದಿನ ದಿನಗಳಲ್ಲಿ ಟೊಮಾಟೊ ರೇಟು ಜಾಸ್ತಿ ಆಗೋ ಚಾನ್ಸಸ್ ಇದೆ.
ಚ ಚೆನ್ನಾಗಿ ಆಗ್ಬೋದು ಸರ್, ಇನ್ನೂ ಜಾಸ್ತಿನೇ ರೇಟ್ ಆಗ್ಬೋದು.
ಹ್ಞೂ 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 ಹ್ಞೂ
ಹೆಂಗೋ ರೈತರಿಗೂ ರೈತರಿಗೆ ಒಳ್ಳೇದಾಗಲಿ ಸರ್. ಜಾಸ್ತಿ ಲಾ ನಷ್ಟದಲ್ಲಿದ್ದಾರೆ ಅವರು, ಲಾಸ್ ಜಾಸ್ತಿ ಲಾ ಲಾಸ್ ಮಾಡ್ಕೊಂಡಿದ್ದಾರೆ.
ಹ್ಞೂ
ಸದ್ಯಕ್ಕೆ ರೇಟ್ ಬಂದ್ರೇ ರೈತರಿಗೂ ಸ್ವಲ್ಪ ಬೆಳೆಯೋಕ್ಕೆ.
ಸರ್, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕೋಲಾರ ಮಾರ್ಕೆಟಲ್ಲಿ ಸಾವಿರ ಎರಡು ಸಾವಿರ ಆ ರೇಟ್ ಹೋಗೋ ಚಾನ್ಸಸ್ ಇದೆಯಾ?
ಹ್ಞೂ ಅದೇ ಪೂಜೆಗಳು ಕರೆಕ್ಟಾಗಿ ಮಾಡ್ಕೊಂಡು ಹೋದ್ರೆ ಆಗ್ಬೋದು, ದೇವ್ರ ಆಶೀರ್ವಾದ ಇದ್ರೆ.
ಹ್ಞೂ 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 ಹಾಂ ಹಾಂ
ಸಾಧ್ಯತೆಗಳಂತೂ ಇದೆ. ಯಾಕಂದರೆ ಟಮಾಟೋನೇ ಇಲ್ಲ ಎಲ್ಲಿ ನೋಡಿದ್ರೂ ಡಿಮ್ಯಾಂಡ್ ಇದ್ದೇ ಇರುತ್ತೆ.
ಹೌದೌದು.
ಅರೈವಲ್ಸ್ ಯಾವಾಗ ಕಮ್ಮಿ ಆಗುತ್ತೋ ಅದು ಆಟೋಮೆಟಿಕಲಿ ರೇಟ್ ಜಾಸ್ತಿ ಆಗೇ ಆಗುತ್ತೆ.
ಹ್ಞೂ ಹ್ಞೂ
ಯಾಕಂದರೆ ಎಲ್ಲ ಜಾಗದಿಂದ ಬರ್ತಾರೆ ಇಲ್ಲಿ. ಕೋಲಾರ ಇದು ಏಷ್ಯಾಗೆ ಸೆಕೆಂಡ್ ಪೊಸಿಷನಲ್ಲಿ ಇರೋದು ಕೋಲಾರ.
ಹೌದು
ಎಲ್ಲ ನಿಮ್ಮ ಡೆಲ್ಲಿ, ಒರಿಸ್ಸಾ ಎಲ್ಲಿ ಡಿಮ್ಯಾಂಡ್ ಆಗುತ್ತೋ ಅವ್ರು ಕೋಲಾರ ಬಂದೇ ಬರ್ತಾರೆ.
ಹೌದು.
ಅವ್ರು ಬಂದುಬಿಟ್ರೆ ರೇಟ್ ರೈಸ್ ಆಗೇ ಆಗುತ್ತೆ.
ಸರ್, ಫೈನಲ್ ಆಗಿ ನಮ್ಮ ರೈತರಿಗೆ ಏನು ಹೇಳಕ್ಕೆ ಹೇಳಕ್ಕೆ ಇಷ್ಟಪಡ್ತೀರಾ?
ಹ್ಞೂ ರೈತರಿಗೆ ಅಷ್ಟೇ, ಇವಾಗ ಎಲ್ಲ ನಾಟಿನ ಮಾಡ್ರಿ ಮ್ಯಾಕ್ಸಿಮಮ್ಮು.
ಓಕೆ.
ಸೀಡ್ದು ನಿಮಗೆ ನಾನು ನೋಡ್ದಂಗೆ ನಾಲ್ಕೈದು ವರ್ಷದಿಂದಾನು ನೋಡ್ತಾ ಇದ್ದೀನಿ, ಸೈ ಸೀಡ್ ಯಾರ್ಯಾರು ಮಾಡಿದ್ದೀರೋ ಯಾರಿಗೂ ಅಷ್ಟೊಂದು ವರ್ಕೌಟ್ ಆಗಿಲ್ಲ.
ಹ್ಞೂ ಹ್ಞೂ
ಪಾಪ ಎಲ್ಲರೂ ಲಾಸಲ್ಲೇ ಇರೋದು.
ಹ್ಞೂ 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 ಹ್ಞೂ
ಅದು ನೋಡ್ಕೊಂಡ್ಬಿಟ್ಟು ನಮಗೆ ಸೀಡ್ ಬಂದ್ರೂ ಕಮಿಷನ್ ಬರುತ್ತೆ, ನಾಟಿ ಬಂದ್ರೂ ಕಮಿಷನ್ ಬರುತ್ತೆ.
ಹೌದು
ಬಟ್ ನಾಲ್ಕು ಕಾಸು ಉಳಿಬೇಕಂದ್ರೆ ರೈತರು ಚೆನ್ನಾಗಿ ಇವತ್ತು ಚೆನ್ನಾಗಿದ್ರೇನೆ ನಾಳೆಗೂ ನಮಗೂ ಬರೋದು.
ಹೌದು.
ಅದಕ್ಕೋಸ್ಕರ ನಾಟಿ ಮಾಡಿದ್ರೆ ಒಳ್ಳೇದು. ಯಾಕಂದರೆ ನಾಟಿ ಎಲ್ಲ ಜಾಗ ಥ್ರೂ ಔಟ್ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೀಡು ಇವಾಗ ಕಂಪಲ್ಸರಿ ಅಲ್ಲೇ ಹೋಗಬೇಕು, ಲಿಮಿಟೆಡ್ ಪ್ಲೇಸಸ್ಸು. ಬಟ್ ನಾಟಿ ನಿಮಗೆ ಥ್ರೂ ಔಟ್ ಥ್ರೂ ಔಟ್ ಇಂಡಿಯಾ ಎಲ್ಲಾನ ಕಲ್ಸ್ರೂ ಪಾಸ್ ಆಗುತ್ತೆ.
Okay sir, thank you sir.
Thank you sir.